ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ ಕೃಷಿ ಕೈಗಾರಿಕೆ. ನಾವು ಹೆಚ್ಚಾಗಿ ಆಲೋಚನೆ ಮಾಡೋದು ಕೈಗಾರಿಕೆ ಅಂದ ತಕ್ಷಣ ಬೃಹತ್ ಯಂತ್ರ, ಪ್ಯಾಕ್ ಆಗಿರುವಂಥ ದೊಡ್ಡ ದೊಡ್ಡ ಸಾಮಗ್ರಿಗಳು, ಅದನ್ನು ಬೇರೆ ಬೇರೆ ಕಡೆ ಕಳಿಸುವಂಥದ್ದು, ಕಾರ್ಮಿಕರು ನಿರ್ದಿಷ್ಟ ಪ್ರದೇಶದಲ್ಲಿ ಬಂದು ಕೆಲಸ ಮಾಡೋದು, ಥರ ಫ್ಯಾಕ್ಟ್ರಿ ಸಿಸ್ಟಮನ್ನು, ಕೈಗಾರಿಕೆ ಸಿಸ್ಟಮನ್ನು ನಮ್ಮ ಕಲ್ಪನೆ ಒಳಗೆ ನಾವು ತರ್ತೀವಿ. ಆದರೆ ಕೃಷಿ ಕೂಡ ಒಂದು ಕೈಗಾರಿಕೆ. ಇವತ್ತು ಕೃಷಿ ಕೈಗಾರಿಕೆ ಅಂತ ಹೇಳಿದರೆ ನಮ್ಮ ವಾಣಿಜ್ಯ ಬೆಳೆಗಳೇನಿದೆ ಅದು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ವಹಿವಾಟು, ಉದ್ಯೋಗ, ಆದಾಯ ಇದನ್ನು ಕೊಡ್ತಾ ಇದೆ. ಇದರಲ್ಲಿ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡೋದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ನಮ್ಮ ಆನಂದಪುರಂನ ಶುಂಠಿ ಉದ್ಯಮ. ಈ ಶುಂಠಿ ಉದ್ಯಮ ನಮ್ಮಲ್ಲಿ ಬಂದಿದ್ದು ಭಾಳ ತಡವಾಗಿ ಬಂತು. ಕೇರಳದವರಿಂದ ಬಂದಂತಹ ಶುಂಠಿ ಕೃಷಿ ಕೊಡಗಿಗೆ ಬಂತು. ಅಲ್ಲಿ ಕೆಲವು ವರ್ಷಗಳ ನಂತರ ಚಿಕ್ಕಮಗಳೂರಿಗೆ ಬಂತು, ಹಾಸನಕ್ಕೆ ಬಂತು. ನಂತರ ಶಿವಮೊಗ್ಗ ಜಿಲ್ಲೆಯ ನಮ್ಮ ಮಲೆನಾಡು ಹೊಸನಗರ ಸಾಗರ ತಾಲೂಕಿಗೆ ಪಾದಾರ್ಪಣೆ ಮಾಡ್ತು. ಅದನ್ನು ನೋಡಿ ನಮ್ಮ ಭಾಗದವರು ಕೂಡ ಶುಂಠಿ ಕೃಷಿಯನ್ನು ಕಲ್ತ್ಕೊಂಡ್ರು. ಈಗೇನಾಗಿದೆ ಅಂದರೆ ಶುಂಠಿ ಬೇಸಾಯಕ್ಕಿಂತ ಶುಂಠಿ ವಹಿವಾಟಿನ ದೊಡ್ಡ ಒಂದು ಹಬ್ ಆಗಿದೆ ಆನಂದಪುರಂ. ಹಸಿ ಶುಂಠಿನ ಖರೀದಿ ಮಾಡಿ ಅದನ್ನು ಸಂಸ್ಕರಣೆ ಮಾಡಿ ಒಣಗಿಸಿ ಅದನ್ನು ಕೋಲ್ಡ್ ಸ್ಟೋರೇಜ್ಗಳಲ್ಲಿಟ್ಟು ದೇಶ ವಿದೇಶದಿಂದ ಬರುವಂಥ ವ್ಯಾಪಾರಿಗಳಿಗೆ, ರಫ್ತುದಾರರಿಗೆ ಮತ್ತು ದೊಡ್ಡ ದೊಡ್ಡ ಮಸಾಲ ಕಂಪನಿಗಳು ಅವುಗಳಿಗೆ ಸರಬರಾಜು ಮಾಡುವಂಥ ದೊಡ್ಡ ಹಬ್ಬು ನಮ್ಮ ಆನಂದಪುರಂ ಆಗಿದೆ. ಇದರಿಂದ ನಮ್ಮ ಭಾಗದಲ್ಲಿ ದೊಡ್ಡ ಮಟ್ಟದ ಆರ್ಥಿಕ ವಹಿವಾಟು ಕಾರಣ ಆಯಿತು. ಇದರಿಂದ ಎಲ್ಲರಿಗೂ ಉದ್ಯೋಗ ಪ್ರಾರಂಭ ಆಯಿತು. ಕೃಷಿ ಕಾರ್ಮಿಕರಿಗೂ ಉದ್ಯೋಗ, ಆ ಶುಂಠಿ ಬೆಳೆಯೋ ರೈತರಿಗೂ ಒಳ್ಳೆಯ ವಾಣಿಜ್ಯ ಬೆಳೆಯಿಂದ ಕೈ ತುಂಬ ಹಣ. ನಂತರ ಈ ಹಸಿ ಶುಂಠಿಯನ್ನು ಒಣ ಶುಂಠಿ ಸಂಸ್ಕರಣೆ ಮಾಡಬೇಕಾದ್ರೆ ಅಲ್ಲೂ ಕೂಡ ಉದ್ಯೋಗ, ಟ್ರಾನ್ಸ್ಪೋರ್ಟೇಷನ್ಗಳು, ಕೋಲ್ಡ್ ಸ್ಟೋರೇಜ್ಗಳಲ್ಲಿ ದಾಸ್ತಾನಿಗೆ, ನಂತರದಲ್ಲಿ ಮಾರಾಟಕ್ಕೆ, ಈ ರೀತಿ ಆನಂದಪುರದ ಚಿತ್ರಣ ಬದಲಾಗಿದೆ. ಇವತ್ತು ಆನಂದಪುರದಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ ದೊಡ್ಡ ಪ್ರಮಾಣದಲ್ಲಿ. ಎರಡನೇದು ರಿಪ್ಪನ್ಪೇಟೆಯಲ್ಲಿದೆ, ಖಾಸಗಿಯಾಗಿ ಕೋಣಂದೂರಲ್ಲಿದೆ. ಈಗ ದೊಡ್ಡದಾದಂಥ ಕೋಲ್ಡ್ ಸ್ಟೋರೇಜ್ ಚೈನನ್ನು ರಾಜ್ಯ ಸರ್ಕಾರ ಮಾಡುತ್ತೆ ಅಂತ ಎಲ್ಲ ಮಂತ್ರಿಗಳು ಹೇಳಿಕೆ ಇಟ್ಟಿದ್ದಾರೆ. ಅದೆಲ್ಲದಕ್ಕೂ ಪೂರಕವಾಗಿರೋದು ನಮ್ಮ ಆನಂದಪುರದ ಒಣಶುಂಠಿ ಉದ್ಯಮ. ಮೊದಲೆಲ್ಲ ಬ್ಯಾಡಗಿ, ಹಾವೇರಿ ಜಿಲ್ಲೆ ಬ್ಯಾಡಗಿಗೆ ಹೋಗಿ ಕೋಲ್ಡ್ ಸ್ಟೋರೇಜ್ ಇಡಬೇಕಾಗಿತ್ತು. ಈಗ ತಪ್ಪಿದೆ. ಆದರೆ ಈಗಲೂ ಇಲ್ಲೂ ಜಾಗ ಸಾಕಾಗದೆ ಅಲ್ಲಿ ಇಡ್ತಾರೆ. ಇನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳು ಇವತ್ತು SBI ಇದೆ, ಕೆನರಾ ಇದೆ, ಕಾರ್ಪೊರೇಷನ್ ಇದೆ, ಇನ್ನು ಯಾವುದು ಕೋಆಪರೇಟಿವ್ ಬ್ಯಾಂಕ್ಗಳಿದೆ, ಇವೆಲ್ಲವೂ ಕೂಡ ಬಂದಿದೆ. ಏನು ಸಮೀಪದ ರಿಪ್ಪನ್ಪೇಟೆ ಕೂಡ 10 ಕಿಲೋಮೀಟ್ರ್, ಅಲ್ಲೂ ಕೂಡ ಹೆಚ್ಚು ವ್ಯಾಪಾರಸ್ಥರಿದ್ದಾರೆ. ಆದರೆ ಅವರೆಲ್ಲರ ಕೇಂದ್ರ ಆನಂದಪುರಂ ಆಗಿದೆ. ಹೀಗಾಗಿ ಒಂದು ವಾಣಿಜ್ಯ ಬೆಳೆ ಒಂದು ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ಯಾಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇವತ್ತು ಕೃಷಿ ಬೆಳೆಯಲ್ಲಿ ಶುಂಠಿ ಬೆಳೆದು ಒಂದು ಹಂತದ ಆದಾಯ ಪಡೆದವರು ಅಡಿಕೆ ತೋಟಗಳನ್ನು ಮಾಡಿದ್ದಾರೆ. ಈಗ ಭರಪೂರ ಅಡಿಕೆ ಫಸಲು ಕೂಡ ನಮ್ಮ ಭಾಗದಲ್ಲಿ ಬರ್ತಾ ಇದೆ. ಒಂದು ಕಾಲದಲ್ಲಿ ಆನಂದಪುರದಲ್ಲಿ ಅಡಿಕೆ ತೋಟ ಕೆಲವೇ ಕೆಲವು ಜನರಲ್ಲಿ ಇತ್ತು, ಅಡಿಕೆ ಬೆಳೀತಿರ್ಲಿಲ್ಲ. ಕಾರಣ ನೀರಾವರಿ ವ್ಯವಸ್ಥೆ ಇಲ್ಲ. ಈಗ ಬೋರ್ವೆಲ್ ಕೊರೆಸಿ ಅಡಿಕೆ ಬೆಳಿಲಿಕ್ಕೆ ಬೇಕಾದಂಥ ಆರ್ಥಿಕ ಮಟ್ಟ ಪ್ರತಿಯೊಬ್ಬ ರೈತನು ಸುಧಾರಣೆ ಮಾಡ್ಕೊಂಡಿರೋದ್ರಿಂದ ಸಾಧ್ಯ ಆಯಿತು. ಹೀಗಾಗಿ ಒಂದು ಶುಂಠಿ ಇಷ್ಟೆಲ್ಲ ಕೆಲಸ ಮಾಡು, ಈ ಶುಂಠಿ ಇಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಕಾರಣ ಆಗಿರೋದ್ರಿಂದ ನಮ್ಮೂರಿನ ರೈತರು, ಕೂಲಿ ಕಾರ್ಮಿಕರು, ಉದ್ಯಮಿಗಳು ಎಲ್ಲರಿಗೂ ಕೂಡ ಒಂದು ಮುಖದಲ್ಲಿ ಒಂದು ಹಸನ್ಮುಖ ಆಗಿದೆ. ನಮ್ಮ ಭಾಗದಲ್ಲಿ ಸುಮಾರು 2000 5-10ರ ತನಕ ಮನೆಗಳು ಬದಲಾಗಿರಲಿಲ್ಲ, ಹುಲ್ಲಿನ ಮನೆಗಳೇ ಇತ್ತು. ಈಗ 2005 2010ರ ನಂತರ ಮೋಲ್ಡಿಂಗ್ ಮನೆಗಳು ಬಂತು, ಪ್ರತಿ ಮನೆ ಕಾರ್ ಬಂತು, ಬೈಕ್ ಬಂತು. ಇದೊಂದು ರೀತಿ ಹೊಸ ಬದಲಾವಣೆ. ಕಾನ್ವೆಂಟ್ಗಳು ಬಂತು, ಇಂಗ್ಲೀಷ್ ಮೀಡಿಯಂ ಬಂತು, ಅವರಿಗೆ ಮಕ್ಕಳು ಕರ್ಕೊಂಡು ಹೋಗಿ ಬಸ್ ಬಂತು. ನಮ್ಮ ಕೃಷಿ ಕಾರ್ಮಿಕರು ಕೂಡ ತಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಬಸ್ಸಲ್ಲಿ ಕಳಿಸುವಂಥ ಕಾಲ ಬದಲಾಯಿತು. ಹೀಗೆ ಇದು ಮುಂದಿನ ದಿನಗಳಲ್ಲಿ ನಮ್ಮ ಭಾಗದ ಮುಂದಿನ ಜನ್ರೇಷನ್ ಅತ್ಯಂತ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಸುಸಂಸ್ಕೃತರಾಗಿ ಹೊಸ ರೀತಿಯ ಬದಲಾವಣೆಗಳಿಗೆ ಕಾರಣ ಆಗುತ್ತೆ ಅಂತ ನಾನು ಆಶೆ ಮಾಡ್ತೀನಿ. ಹಾಗಾಗಿ ಇದರ ಜೊತೆಗೆ ಕೆಟ್ಟದ್ದಿಲ್ವಾ, ಅದಿದೆ ಬಿಡಿ, ನಾವು ಒಳ್ಳೆಯದನ್ನಷ್ಟೇ ನೋಡೋಣ, ಕೆಟ್ಟದ್ದನ್ನಷ್ಟೇ ನಾವು ಭೂತ್ಕನ್ನಡಿ ಇಟ್ಟು ನೋಡೋದು ಬೇಡ. ಒಳ್ಳೆಯದನ್ನಷ್ಟೇ ನೋಡ್ತಾ ಹೋದರೆ ಒಳ್ಳೆಯ ಅಂಶಗಳು ನಮ್ಗೆ ಬೇಕಾದಷ್ಟು ಕಂಡು ಬರ್ತಾ ಇದೆ. ಹಾಗಾಗಿ ಇದು ಇವತ್ತಿನ ಮಾರ್ನಿಂಗ್ ಬೈಟ್ಸ್. ನಮಸ್ಕಾರ.